ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ ಒಂದು, ಆರನೆಯ ತರಗತಿ, ಅಧ್ಯಾಯ ಐದು, ಅವಿಭಾಜ್ಯ ಪ್ರೈಮ್ ಸಮಯ. ಈ ಪಾಠದಲ್ಲಿ ಇದನ್ನು ನಾವು ಪುಟ ಸಂಖ್ಯೆ ನೂರ ಹದಿನೈದರಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಎರಡನೇ ಲೆಕ್ಕವನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ಒಂದನೇ ಲೆಕ್ಕ ಮಾಡಿ ಎರಡನೇ ಲೆಕ್ಕ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಆ, ಆ ಸ್ಟೋರೇಜ್ ಸಮಸ್ಯೆಯಿಂದ ವಿಡಿಯೋ ಅಲ್ಲಿಗೆ ನಿಂತಿತ್ತು. ಈಗ ಮುಂದುವರಿಸೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದನೇ ಎರಡನೇ ಪ್ರಶ್ನೆ, ಒಂದು ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳಲ್ಲಿ ಒಂದು ಎರಡು ಎರಡು ಮೂರುಗಳು ಮತ್ತು ಒಂದು ಹನ್ನೊಂದು ಇವೆ, ಆ ಸಂಖ್ಯೆ ಯಾವುದು? ಈ ಒಂದು ಸಂಖ್ಯೆನ ಅಲ್ಲೇ ಅವಿಭಾಜ್ಯ ಅಪವರ್ತನ ಕಂಡುಹಿಡಿದರೆ ಅದರಲ್ಲಿ ಎರಡು ಒಂದಿದೆ, ಮೂರು ಎರಡು ಇದ್ದಾವೆ, ಹನ್ನೊಂದು ಒಂದಿದೆ. ಎರಡು ಒಂದು ಬರ್ಕೊಂಡ್ವಿ, ಇಂಟು ಮೂರನ್ನ ಎರಡು ಸತಿ ಬರ್ಕೊಂಡ್ವಿ, ಇಂಟು ಹನ್ನೊಂದು ಬರ್ಕೊಂಡ್ವಿ. ಗುಣಿಸೋಣ, ಎರಡು ಮೂರಲೆ ಆರು, ಆರು ಮೂರಲೆ ಹದಿನೆಂಟು, ಇಂಟು ಹನ್ನೊಂದು. ಈಗ ಹನ್ನೊಂದು ಎಂಟ್ಲೆ ಎಂಬತ್ತೆಂಟಕ್ಕೆ ಎಂಟು, ದಸ್ಕ ಎಂಟು, ಹನ್ನೊಂದು ಒಂದಲೆ ಹನ್ನೊಂದು, ಹನ್ನೊಂದು ಎಂಟು ಹನ್ನೊಂದು ಎಂಟು ಹತ್ತೊಂಬತ್ತು, ನೂರ ತೊಂಬತ್ತೆಂಟು. ಆ ಸಂಖ್ಯೆ ನೂರ ತೊಂಬತ್ತೆಂಟು. ನೆಕ್ಸ್ಟ್ ಮೂರನೇ ಪ್ರಶ್ನೆ ಓದೋಣ. ಗುಣಲಬ್ಧ ಸಾವಿರದ ಒಂಬೈನೂರ ಐವತ್ತೈದು ಆಗಿರುವ ಮೂವತ್ತಕ್ಕಿಂತ ಕಡಿಮೆ ಇರುವ ಮೂರು ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಈಗ ಸಾವಿರದ ಒಂಬೈನೂರ ಐವತ್ತೈದನ್ನು ನಾವು ಐದರಿಂದ ಭಾಗಿಸ್ಬೋದು, ಯಾಕಂದರೆ ಬಿಡಿ ಸ್ಥಾನದಲ್ಲಿ ಐದು ಇರೋದ್ರಿಂದ ಐದರಿಂದ ಸುಲಭವಾಗಿ ಭಾಗಿಸ್ಬೋದು. ಇದು ಮೂವತ್ತಕ್ಕಿಂತನೂ ಕಡಿಮೆ ಐತೆ, ಜೊತೆಗೆ ಅವಿಭಾಜ್ಯ ಸಂಖ್ಯೆನೂ ಹೌದು. ಐದ ಮೂರಲೆ ಹದಿನೈದು, ಹತ್ತೊಂಬತ್ತರಾಗ ಹದಿನೈದು ಹೋಯ್ತು, ಇನ್ನು ನಾಲ್ಕು ಉಳಿತು, ಪಕ್ಕದಾಗ ಐದು ಐತೆ, ನಲವತ್ತೈದು ಆಯಿತು. ಐದೊಂಬತ್ತಲೆ ನಲವತ್ತೈದು, ಇನ್ನು ಐದು ಉಳಿದೈತೆ, ಐದ ಒಂದಲೆ ಐದು. ಈಗ ಮತ್ತೆ ಇದು ಹದಿನೇಳರ ಮಗ್ಗಿಂದ ಭಾಗ ಆಗ್ತಾ ಇದೆ. ಹದಿನೇಳು ಎರಡಲೆ ಮೂವತ್ತ್ನಾಲ್ಕು, ಹದಿನೇಳು ಎರಡಲೆ ಮೂವತ್ತ್ನಾಲ್ಕು, ಇನ್ನು ಐದು ಉಳಿತು, ಪಕ್ಕದಾಗ ಒಂದೈತೆ, ಐವತ್ತೊಂದು ಆಯಿತು. ಹದಿನೇಳು ಮೂರಲೆ ಐವತ್ತೊಂದು. ಇಪ್ಪತ್ತ್ಮೂರು ಅಂತಕ್ಕಂಥದ್ದು ಕೂಡ ಅವಿಭಾಜ್ಯ ಸಂಖ್ಯೆಯಾಗಿದೆ. ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು, ಒಂದು ಬರೋವರೆಗೂ ಭಾಗಿಸ್ಕೊಳ್ತಾ ಹೋಗ್ಬೇಕು. ಇಲ್ಲಿ ಬಂದಿರತಕ್ಕಂಥವು ಅವಿಭಾಜ್ಯ ಸಂಖ್ಯೆಗಳು, ಜೊತೆಗೆ ಆ ನಿಯಮದ ಪ್ರಕಾರ ಮೂವತ್ತರೊಳಗಿರ್ಬೇಕು ಅಂದರೆ ಮೂವತ್ತಕ್ಕಿಂತ ಕಡಿಮೆಯೇ ಇದ್ದಾವೆ. ಹಾಗಾಗಿ ಸಾವಿರದ ಒಂಬೈನೂರ ಐವತ್ತೈದನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ ಮೂರು ಅವಿಭಾಜ್ಯ ಸಂಖ್ಯೆಗಳು ಸಿಕ್ಕಿದ್ದಾವೆ. ಇವು ಮೂವತ್ತರ ಒಳಗಿದ್ದಾವೆ. ಐದು ಇಂಟು ಹದಿನೇಳು ಇಂಟು ಇಪ್ಪತ್ತ್ಮೂರು. ನಾಲ್ಕನೇ ಪ್ರಶ್ನೆ, ಎ ಐವತ್ತಾರು ಇಂಟು ಇಪ್ಪತ್ತೈದು, ಬಿ ನೂರ ಎಂಟು ಇಂಟು ಇಪ್ ಎಪ್ಪತ್ತೈದು, ಸಿ ಸಾವಿರ ಇಂಟು ಎಂಬತ್ತೊಂದು. ಈ ಸಂಖ್ಯೆಗಳನ್ನು ಗುಣಿಸದೆ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಈಗ ನಾವು ಒಂದನೇದು ಎ ಬರ್ಕೊಳ್ಳೋಣ. ಐವತ್ತಾರು ಇಂಟು ಇಪ್ಪತ್ತೈದು. ಐವತ್ತಾರು ಏಳರ ಮಗ್ಗೆ ಬರ್ತದೆ, ಏಳು ಎಂಟ್ಲೆ ಐವತ್ತಾರು ಅಂತ ಬರ್ಕೊಂಡ್ವಿ. ಇಂಟು ಇಪ್ಪತ್ತೈದು ಐದೈದಲೇ ಇಪ್ಪತ್ತೈದು. ಈಗ ಏಳು ಅವಿಭಾಜ್ಯ ಸಂಖ್ಯೆ ಹಂಗೆ ಬರೆಯೋಣ. ಇಂಟು ಎಂಟು, ಎಂಟನ್ನು ನಾವು ನಾಲ್ಕೆರಡಲೆ ಎಂಟು ಅಂತ ಬರಿಬೋದು. ಮತ್ತು ನಾಲ್ಕನ್ನು ಎರಡು ಎರಡು ಇಂಟು ಎರಡು ಅಂತ ಬರೆದ್ರೆ ಎರಡನ್ನು ಮೂರು ಸತಿ ಗುಣಿಸಿದರೆ ಎಂಟು ಬರುತ್ತೆ. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ನೆಕ್ಸ್ಟ್ ಐದು, ಇವು ಐದುಗಳು ಅವಿಭಾಜ್ಯ ಅಪವರ್ತನಗಳಾಗಿರೋದ್ರಿಂದ ಇವು ಮತ್ತೆ ಸ್ಪ್ಲಿಟ್ ಆಗೋದಿಲ್ಲ. ಐದು ಇಂಟು ಐದು. ಈಗ ಅವಿಭಾಜ್ಯ ಅಪವರ್ತನಗಳನ್ನು ಬರೆದ್ವಿ. ಏಳು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಐದು ಇಂಟು ಐದು. ಇವನ್ನ ನಾವು ಗುಣಿಸದೆ ಐವತ್ತಾರು ಇಂಟು ಇಪ್ಪತ್ತೈದು ಗುಣಿಸ್ದೇನೆ ಹಾಗೇನೆ ನಾವು ವಿಭಜನೆ ಮಾಡಿ ನಾವು ಅವಿಭಾಜ್ಯ ಅಪವರ್ತನಗಳನ್ನು ಬರೆದ್ವಿ. ನೆಕ್ಸ್ಟ್ ಬಿನೇದು ನೂರ ಎಂಟು ಇಂಟು ಎಪ್ಪತ್ತೈದು. ಹನ್ನೆರಡು ಒಂಬತ್ತಲೆ ನೂರ ಎಂಟು ನಿಮಗೆ ಗೊತ್ತಿರಬೇಕು, ಹನ್ನೆರಡರ ಮಗ್ಗಿ ಬರುತ್ತೆ ನಿಮಗೆ. ಹನ್ನೆರಡು ಒಂಬತ್ತಲೆ ನೂರ ಎಂಟು ಬರೆದ್ವಿ. ಇಂಟು ಎಪ್ಪತ್ತೈದು, ಹದಿನೈದು ಐದಲೇ ಎಪ್ಪತ್ತೈದು ಬರುತ್ತೆ, ನಿಮ್ಗೆ ಗೊತ್ತಿರಬೇಕು. ಹನ್ನೆರಡನ್ನು ನಾವು, ಇದು ಸಂಯುಕ್ತ ಸಂಖ್ಯೆ, ನಾವು ಅದನ್ನ ಸಣ್ಣ ಸಂಖ್ಯೆಯಲ್ಲಿ ನಾವು ಬರ್ಕೊಳ್ತಾ ಹೋಗೋಣ. ಆರು ಎರಡಲೆ ಹನ್ನೆರಡು ಆಗುತ್ತೆ. ಒಂಬತ್ತನ್ನು ಮೂರು ಮೂರಲೆ ಒಂಬತ್ತು ಅಂತ ಬರ್ಕೊಂಡ್ವಿ. ಹದಿನೈದನ್ನು ಐದು ಮೂರಲೆ ಹದಿನೈದು ಅಂತ ಬರ್ಕೊಂಡ್ವಿ. ಐದು ಅವಿಭಾಜ್ಯ ಸಂಖ್ಯೆ, ಇದನ್ನು ಮತ್ತೆ ನಾವು ಸ್ಪ್ಲಿಟ್ ಅಥವಾ ವಿಭಜನೆ ಮಾಡೋಕ್ಕೆ ಬರೋದಿಲ್ಲ, ಐದು ಹಂಗೆ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಆರು, ಆರು ಸಂಯುಕ್ತ ಸಂಖ್ಯೆ ಎಷ್ಟು ಎಷ್ಟರ ಮಗ್ಗಿಲಿ ಬರುತ್ತೆ? ಎರಡರ ಮಗ್ಗಿ, ಎರಡು ಮೂರಲೆ ಆರು, ಮತ್ತು ಎರಡು ಹಂಗೆ ಬರೆದ್ವಿ, ಮೂರು ಮೂರು ಹಂಗೆ ಬರೆದ್ವಿ, ಐದು ಮೂರು ಐದು ಹಂಗೆ ಬರೆದ್ವಿ. ಈಗ ಎಲ್ಲವೂ ಕೂಡ ಅವಿಭಾಜ್ಯ ಅಪವರ್ತನಗಳು ಇವು. ಇವು ಇವುಗಳ ಅವಿಭಾಜ್ಯ ಅಪವರ್ತನಗಳನ್ನು ಪೂರ್ತಿಯಾಗಿ ಬರೆದಿವಿ ಗುಣಾಕಾರದಲ್ಲಿ. ನೆಕ್ಸ್ಟ್ ಸೀನೆ ಪ್ರಶ್ನೆ, ಸಾವಿರ ಇಂಟು ಎಂಬತ್ತೊಂದು. ಸಾವಿರವನ್ನು ನೂರ ಹತ್ತಲೇ ಸಾವಿರ ಅಂತ ಬರೆದ್ವಿ. ಇಂಟು ಎಂಬತ್ತೊಂದನ್ನು ಒಂಬತ್ತೊಂಬ ಒಂಬೊಂಬತ್ತಲೇ ಎಂಬತ್ತೊಂದು ಅಂತ ಬರೆದ್ವಿ. ನೆಕ್ಸ್ಟ್ ನೂರನ್ನು ಹತ್ತು ಹತ್ತಲೇ ನೂರು ಅಂತ ಬರೆದ್ವಿ. ಹತ್ತು ಇಂಟು ಹತ್ತು ಇಂಟು ಐದನ್ನು ಎರಡು ಐದಲೇ ಹತ್ತು ಅಥವಾ ಐದೆರಡಲೆ ಹತ್ತು ಅಂತ ಬರಿಬೋದು. ಒಂಬತ್ತನ್ನು ಮೂರು ಮೂರಲೆ ಒಂಬತ್ತು, ಈ ಒಂಬತ್ತನ್ನು ಮೂರು ಮೂರಲೆ ಒಂಬತ್ತು. ನೆಕ್ಸ್ಟ್ ಹತ್ತನ್ನು ಎರಡೈದಲೇ ಹತ್ತು, ಈ ಹತ್ತನ್ನು ಎರಡೈದಲೇ ಹತ್ತು, ಈ ಹತ್ತನ್ನು ಎರಡೈದಲೇ ಹತ್ತು, ಮೂರು ಇಂಟು ಮೂರು ಇಂಟು ಮೂರು. ಇವೆಲ್ಲವೂ ಕೂಡ ಅವಿಭಾಜ್ಯ ಅಪವರ್ತನಗಳು ಆದವು. ಐದನೇ ಪ್ರಶ್ನೆಯನ್ನು ಓದೋಣ. ಅವಿಭಾಜ್ಯ ಅಪವರ್ತನಗಳು ಮೂರು ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳನ್ನು ನಾಲ್ಕು ವಿಭಿನ್ನ ಅಂದರೆ ಬೇರೆ ಬೇರೆ, ವಿಭಿನ್ನ ಅಂದರೆ ಬೇರೆ ಬೇರೆ, ಬೇರೆ ಬೇರೆ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿರುವ ಅತಿ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈಗ ನಾವು ಮೂರು ಬೇರೆ ಬೇರೆ ಸಣ್ಣ ಸಣ್ಣ ಅವಿಭಾಜ್ಯ ಸಂಖ್ಯೆಗಳನ್ನು ಗುಣಿಸ್ಬಿಡೋಣ, ನಮಗೆ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಸಿಗುತ್ತೆ. ಎರಡು ಸಣ್ಣ ಸಣ್ಣ ಅವಿಭಾಜ್ಯ ಸಂಖ್ಯೆ, ಅದಾದ ನಂತರ ಮೂರು, ಅದಾದ ನಂತರ ಐದು. ಇವೇ ಸಣ್ಣ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಗಳನ್ನು ಇವನ್ನ ಗುಣಿಸ್ಬಿಡೋಣ. ಎರಡು ಮೂರಲೆ ಆರು, ಆರು ಐದಲೆ ಮೂವತ್ತು. ಇದೇ ಅತಿ ಚಿಕ್ಕ ಇದು ಎಂಥದ್ದು ಅತಿ ಚಿಕ್ಕ ಸಂಖ್ಯೆ. ಈ ಮೂರು ಮೂರು ವಿಭಿನ್ನವಾಗಿರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿದೆ. ನಾಲ್ಕು ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿರತಕ್ಕಂಥ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಅದು ಇನ್ನೂರ ಹತ್ತು ಹೆಂಗೆ ಸಿಕ್ತು? ಇದೇ ಎರಡು ಮೂರು ಐದಕ್ಕೆ ಏಳನ್ನು ಗುಣಿಸಿದ್ವಿ. ಏಳು ಮೂರಲೆ ಇವು ಮೂರನ್ನು ಗುಣಿಸಿದರೆ ಮೂವತ್ತು ಬಂದಿತ್ತು. ಏಳು ಮೂರಲೆ ಇಪ್ಪತ್ತೊಂದು ಸೊನ್ನೆ, ಇನ್ನೂರ ಹತ್ತು ಇದಕ್ಕೆ ಉತ್ತರ. ಇಲ್ಲಿಗೆ ಈ ಒಂದು ಲೆಕ್ಕಾಚಾರ ಮಾಡಿ ಅನ್ನೋದು ಮೊದಲನೇ ಒಂದು ಲೆಕ್ಕವನ್ನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ವಿ. ಈಗ ಎರಡರಿಂದ ಹಿಡಿದು ಐದನೇ ಲೆಕ್ಕದವರೆಗೆ ಮಾಡಿದ್ವಿ. ಈಗ ಮುಂದಿನ ವಿಡಿಯೋದಲ್ಲಿ ನಾವು ಲೆಕ್ಕಾಚಾರ ಮಾಡಿ ಅಂತಕ್ಕಂಥ ನೂರ ಹದಿನೆಂಟನೇ ಪುಟದಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನೋ ಪ ಅನ್ನೋದನ್ನು ಮಾಡೋಣ ಮಕ್ಕಳೇ. ನಿಮ್ಗೆ ಹೇಗೆ ಅನ್ನಿಸ್ತು ನನಗೆ ಕಾಮೆಂಟ್ ಮಾಡಿ ಮಕ್ಕಳೇ. Good luck.